ಅಭ್ಯಾಸ ಮೂರು ಬಿಂದು ಒಂದರಿಂದ ಮುಖ್ಯ ಪ್ರಶ್ನೆ ಆರನೇದು ಈ ಒಂದು ವಿಡಿಯೋದಲ್ಲಿ ಮಾಡೋಣ. ರೇಖಾತ್ಮಕ ಸಮೀಕರಣಗಳು ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು ಸಮಾನಾಗಿದೆ ಸೊನ್ನೆ ಯನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಇಲ್ಲಿ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಮತ್ತೊಂದು ಸಮೀಕರಣ ಅಂದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣವನ್ನು ನಾವು ಬರೆಯೋಣ. ಬರೆದ ನಂತರ ಹೇಗೆ ಬರಿಬೇಕಂದರೆ ಒಂಟಾದಂತ ಜೋಡಿಗಳು ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯ ಈ ಕೆಳಗಿಂತಿರಬೇಕು. ಯಾವ ಒಂದು ಸಮೀಕರಣ, ಒಂದು ನಮಗೂ ಎರಡು ಸಮೀಕರಣಗಳು ಬೇಕು, ಅದರಲ್ಲಿ ಒಂದ್ ಸಮೀಕರಣ ಅವ್ರು ಕೊಟ್ಟಿದ್ದದ, ಮತ್ತೊಂದು ಸಮೀಕರಣ ನಾವು ಬರಿಬೇಕು. ಆ ಹೆಂಗ್ ಬರಿಬೇಕಂತಂದ್ರ ಆ ಬರ್ದ ನಂತರ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯನ್ನು ಯಾವ ರೀತಿ ಇರ್ಬೇಕಂತ ಒಂದ್ ಸಮೀಕರಣವನ್ನು ನೀವು ಬರ್ದಾಗ ಆ ಒಂದು ಸಮೀಕರಣದಿಂದ ಮತ್ತೆ ಇದು ಒಂದು ಸಮೀಕರಣ ಛೇದಿಸುವ ರೇಖೆಗಳನ್ನು ಉಂಟಾಗಬೇಕು. ಛೇದಿಸುವ ರೇಖೆಗಳು ಉಂಟಾಗಬೇಕಂದ್ರ ಯಾವ ಎರಡು ಅನುಪಾತಗಳು ಇದ್ದಾಗ ಛೇದಿಸುವ ಉಂಟಾಯ್ತಂತ ಈ ಗುಣಗಳನ್ನು ನಿಮಗ್ ಗೊತ್ತಿರ್ಬೇಕ್ರಿ. ಏನಂತಂದ್ರ ಇದು ಗುಣ ಮೊದಲನೇದಾದ ಈ ಒಂದು ಇದರಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಮೂರು ವಿಧಗಳು ಬರ್ತಾವ್ರಿ. ಯಾವ್ಯಾವ ಅಂತಂದ್ರ ಮೊದಲನೇದು ಸ್ಥಿರ ಜೋಡಿ. ಸ್ಥಿರ ಜೋಡಿ ಅಂತಂತಂದ್ರ ಎದಕ್ಕಂತಾರಂದ್ರ ಅಂದ್ರು A one by A two is not equal to B one by B two ಇದ್ದಾಗ, ಇಂಥ ಸಮೀಕರಣಗಳನ್ನು ಇದ್ದಾಗ, ಇಂಥ ಪ್ರಕರಣಗಳಲ್ಲಿ ಅಥವಾ ಇಂಥ ಸಂದರ್ಭದಲ್ಲಿ ಯಾವ ರೇಖೆಗಳನ್ನು ಉಂಟು ಮಾಡ್ತಾವ ಅಂತಾರ ಆ ಎರಡು ಸಮೀಕರಣಗಳನ್ನು ಛೇದಿಸುವ ರೇಖೆಯನ್ನು ಉಂಟು ಮಾಡ್ತಾವ್ರಿ. ಅನನ್ಯ, ಅದಕ್ಕೆ ಎಷ್ಟು ಪರಿಹಾರ ಇರುತ್ತ? ಅನನ್ಯ ಪರಿಹಾರ ಇರುತ್ತ. ಇದು ತಿಳಿದಿರ್ಬೇಕು ಮಕ್ಕಳೇ ನಿಮಗೂ. ಇದು ಗೊತ್ತಿದ್ ಇದ್ದಾಗ ಮಾತ್ರ ನೀವು ಏನ್ ಮಾಡ್ಬೋದು ಅಂತ ಆರನೇ ಪ್ರಶ್ನೆಯನ್ನು ಸುಲಭವಾಗಿ ಬಿಡಿಸ್ಬೋದು. ಇದು ಛೇದಿಸುವ ರೇಖೆಯನ್ನು ಉಂಟು ಮಾಡುತ್ತದೆ. ಎರಡನೇದಾಗಿ ಅವಲಂಬಿತ ಅಥವಾ ಸ್ಥಿರ ಜೋಡಿ. ಸ್ಥಿರ ಜೋಡಿ ಯಾವ್ದಕ್ಕಂತಂದ್ರ ಯಾವ ಎರಡು ಸಮೀಕರಣಗಳು ಸಮೀಕರಣಗಳ ಜೋಡಿಗಳು A one by A two is equal to B one by B two is equal to C one by C two ರೂಪದಲ್ಲಿ ಇದ್ದಾಗ ಅಂತ ಪ್ರಕರಣಗಳಲ್ಲಿ ಅಥವಾ ಅಂತ ಸಂದರ್ಭದಲ್ಲಿ ಐಕ್ಯಗೊಳ್ಳುವ ರೇಖೆಗಳು ಉಂಟು ಮಾಡುತ್ತವೆ. ಅದಕ್ಕೆ ಪರಿಹಾರಗಳು ಎಷ್ಟು ಅಂತಂದ್ರೆ ಅಪರಿಮಿತ ಪರಿಹಾರಗಳು ಇರ್ತವೆ. ಅದಕ್ಕೆ ಎಷ್ಟು ಇರ್ತವೆ? ಅಪರಿಮಿತ ಪರಿಹಾರಗಳು ಇರ್ತವೆ. ಮೂರನೇದಾಗಿ ಅಸ್ಥಿರ ಜೋಡಿ. ಎದಕ್ಕಂತಾರಂದ್ರೆ A one by A two is equal to B one by B two is not equal to C one by C two ರೂಪದಲ್ಲಿದ್ದಾಗ ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ಯಾವ ರೇಖೆಗಳನ್ನು ಉಂಟು ಮಾಡ್ತಾವಂತ ಸಮಾಂತರ ರೇಖೆಗಳನ್ನು ಉಂಟು ಮಾಡುತ್ತವೆ. ಇದಕ್ಕೆ ಪರಿಹಾರ ಇರೋದಿಲ್ಲ ರೀ, ಇದಕ್ಕೂ ಪರಿಹಾರ ಇರೋದಿಲ್ಲ. ಪರಿಹಾರ ಇದಕ್ಕ ಇದಕ್ಕ ಎರಡಕ್ಕೆ ಇರ್ತದ. ಈ ಮೂರು ಗುಣ ಗುಣಗಳನ್ನು ಈ ಗುಣಗಳನ್ನು ತಿಳಿದಿರಬೇಕು. ಈ ಗುಣಗಳ ಆಧಾರದ ಮೇಲೆ ಈ ಮೂರು ಪ್ರಶ್ನೆಗಳನ್ನು ಉತ್ತರಿಸಬಹುದು. ಈ ಮೂರು ಪ್ರಶ್ನೆಗಳನ್ನು ಉತ್ತರಿಸಬೇಕಾದರೆ ಆ ಗುಣಗಳನ್ನು ಗುಣಗಳಿಗೆ ಅನುಗುಣವಾಗಿ ನಾವೇನ್ ಮಾಡೋಣ ಅಂತಂದ್ರೆ ಒಂದೊಂದು ಒಂದು ಸಮೀಕರಣ ಅಂತ ಅವರೇ ಕೊಟ್ಟಿಲ್ಲ, ಒಂದ್ ಇದಕ್ಕೆ ಮತ್ತೊಂದು ಸಮೀಕರಣವನ್ನು ನಾವು ಬರೆದು ಇದರ ಪರಿಹಾರವನ್ನು ಬಿಡಿಸೋಣ. ಮೊದಲನೇದು ಏನಂದ್ರೆ ಛೇದಿಸುವ ರೇಖೆಗಳು. ಛೇದಿಸುವ ರೇಖೆಗಳು ಅಂತಂದ್ರೆ ಮೊದಲನೇ ಅವ್ರು ಕೊಟ್ಟಿದ್ದ ಅಂತಂದ್ರೆ ಮೊದಲನೇ ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು ಸಮಾನ ಸೊನ್ನೆ. ಇವರು ಇದು ಅವ್ರು ಕೊಟ್ಟಿನ ಸಮೀಕರಣ. ಈ ಸಮೀಕರಣಗಳು ಅನುಗುಣವಾಗಿ ನಾವು ಛೇದಿಸುವ ರೇಖೆಯನ್ನು ಉಂಟು ಮಾಡುವಂತ ಅನುಪಾತಗಳನ್ನು ತೆಗೆದುಕೊಂಡು ಇದನ್ನು ಬಿಡಿಸೋಣ. ಇದಕ್ಕೆ ಅನುಗುಣವಾಗಿ ಮೂರು ಎಕ್ಸ್ ಮೈನಸ್ ಎರಡು ವೈ ಪ್ಲಸ್ ಹನ್ನೆರಡು ಸಮನಾಗಿ ಸೊನ್ನೆ ಅಂತ ಮತ್ತೊಂದು ಸಮೀಕರಣವನ್ನು ನಾ ಏನ್ ಮಾಡಿದ್ದೀನಿ ಅಂತ ಬರ್ಕೊಂಡಿದ್ದೀನಿ. ಇದನ್ನು ಬಿಡಿಸೋಣ. ಬಿಡಿಸ ನಂತರ ಛೇದಿಸುವ ರೇಖೆಯನ್ನು ಉಂಟು ಮಾಡ್ತದ ಮಾಡಲಂಬದ ನೋಡೋಣ. ಈಗ ಮೊದಲನೇದಾಗಿ A one by A two ರೂಪದಲ್ಲಿ ಬರೆಯೋಣ. ಇದು A one is equal to ಇದು ಮೊದಲನೇ ಸಮೀಕರಣ. ಎ ಒನ್ ಅಂತಂದ್ರೆ ಎರಡು ಕಮ ಬಿ ಒನ್ ಅಂತಂತಂದ್ರೆ ಮೂರು, ಸಿ ಒನ್ ಅಂತಂದ್ರೆ ಮೈನಸ್ ಎಂಟು. ಅದೇ ರೀತಿ A two is equal to ಮೂರು ಕಮ ಬಿ ಟು ಅಂತಂದ್ರೆ ಇಲ್ಲಿ ಎರಡದ, ಅದ್ರ ಮುಂದ್ಗಡೆ ಮೈನಸ್ ಅದ ಮೈನಸ್ ಎರಡು ಕಮ ಸಿ ಟು ಅಂತಂದ್ರೆ ಹನ್ನೆರಡು. ಇದು ಬರ್ದೆ. ಇದು ಬರ್ದ ನಂತರ ಇದನ್ನು ನಾವು A one by A two is equal to B one by B two is equal to C one by C two. A one ಅಂತಂದ್ರೆ ಎರಡು, ಎ ಟು ಅಂತಂದ್ರೆ ಮೂರು ಸಮಾನಾಗಿ ಬಿ ಒನ್ ಅಂತಂದ್ರೆ ಮೂರು, ಬಿ ಟು ಅಂತಂದ್ರೆ ಎರಡು ಮೈನಸ್ ಎರಡು ಸಮಾನಾಗಿದೆ ಸಿ ಒನ್ ಅಂತಂದ್ರೆ ಮೈನಸ್ ಎಂಟು, ಸಿ ಟು ಅಂತಂದ್ರೆ ಹನ್ನೆರಡು ಬರ್ಕೊಂಡಿನಿ. ಈ ಮೂರು ಅನುಪಾತಗಳನ್ನು ಬರೆದ ನಂತರ ಈ ಮೂರು ಅನುಪಾತಗಳನ್ನು ಹೋಲಿಕೆ ಮಾಡೋಣ. ಹೋಲಿಕೆ ಮಾಡಿದಾಗ ಇಲ್ಲಿ ಮೊದಲನೇ A one by A two ಅಂತ ಎರಡು ಬಾಗಿಸು ಮೂರದ ಸಮಾನ ಇದೆ, ಮೂರು ಬಾಗಿಸು ಮೈನಸ್ ಎರಡು ಅಂತ. ಈ ಎರಡು ಏನಿಲ್ಲ, ಸಮ ಇಲ್ಲ. ಸಮ ಇಲ್ಲ ಅಂತಂದ್ರೆ ಅದಕ್ಕೆ ಯಾವ ರೂಪದಾಗ ಬರೀಬೇಕು? A one by A two is not equal to B one by B two. ಆದ್ದರಿಂದ ಇವು ಯಾವ ರೇಖೆಗಳನ್ನು ಉಂಟು ಮಾಡ್ತಾವ ಅಂತಂದ್ರೆ ಛೇದಿಸುವ ರೇಖೆಯನ್ನು ಉಂಟು ಮಾಡ್ತಾವ. ಇದು ಒಂದನೇ ಉಪ ಪ್ರಶ್ನೆ. ಎರಡನೇ ಉಪ ಪ್ರಶ್ನೆ ಏನದ ಅಂತಂದ್ರೆ ಸಮಾಂತರ ರೇಖೆಗಳು. ಇದರಲ್ಲಿ ಒಂದನೇ ಸಮೀಕರಣ ಅವರೇ ಕೊಟ್ಟಿರೋದ ಮಕ್ಕಳೇ, ಅದೇ ಬರೋಣ. ಎಷ್ಟದ ಅಂತಂದ್ರೆ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು ಸಮನಾಗಿದೆ ಸೊನ್ನೆ.
ಇದಕ್ಕೆ ಅನುಗುಣವಾಗಿ ಮತ್ತೊಂದು ಸಮೀಕರಣವನ್ನು ಬರೆಯೋಣ. ನೀವು ಮಕ್ಕಳೇ, ಇಲ್ಲಿ ನಾ ಇದು ಸಮೀಕರಣ ತೆಗೆದುಕೊಂಡಿದ್ದೀನಿ. ನೀವು ಇದೇ ಸಮೀಕರಣ ತೆಗೆದುಕೊಂಡು ಇದೇ ಸ ಇದೇ ರೀತಿ ಮಾಡ್ಬೇಕಂಬುದು ಏನೂ ಇಲ್ಲ ರೀ. ನೀವು ಈ ಈ ಜಾಗದಲ್ಲಿ ಎರಡನೇ ಸಮೀಕರಣ ನೀವು ಬೇರೆ ಯಾವ ಸಮೀಕರಣವನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡಾಗ ಅನುಪಾತವನ್ನು ಹೋಲಿಕೆ ಮಾಡಿದಾಗ ಅದು A one by A two not equal to B one by B two ರೂಪದಾಗ ಇರ್ಬೇಕು ಮಕ್ಕಳೇ. ಅದೇ ರೀತಿ ಈ ಎರಡನೇ ಸಮೀಕರಣ ಅದೇ ತರ ಇಲ್ಲಿ ಒಂದನೇ ಸಮೀಕರಣ ಅಂತ ಅವ್ರು ಕೊಟ್ಟಿದ್ದಾರೆ ಮಕ್ಕಳು, ಇಲ್ಲಿ ಅದೇ ಬರ್ಕೊಂಡಿದ್ದೀನಿ. ಎರಡನೇ ಸಮೀಕರಣವನ್ನು ಈ ಸಮಾಂತರ ರೇಖೆಗಳನ್ನು ಉಂಟು ಮಾಡುವ ಸಮೀಕರಣವನ್ನು ಬರೆಯೋಣ. ಇಲ್ಲಿ ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಪ್ಲಸ್ ಹತ್ತು ಸಮನಾಗಿದೆ ಸೊನ್ನೆ. ಇದು ಎರಡನೇ ಸಮೀಕರಣ. ಇದು ಬರ್ದೀನಿ ಯಾಕಂತಂದ್ರೆ ಈ ಮೂ ಅನುಪಾತಗಳು ಸಮನಾಗಿರ್ಬೇಕು, ಆದ್ದರಿಂದ ಇದು ಬರ್ದೀನಿ. ಇಲ್ಲಿ ಏನಂತಂದ್ರೆ ಎ ಒನ್ ಅಂತಂದ್ರೆ ಎರಡು ಕಾಮ ಬಿ ಒನ್ ಅಂತಂದ್ರೆ ಮೂರು ಕಾಮ ಸಿ ಒನ್ ಅಂತಂದ್ರೆ ಮೈನಸ್ ಎಂಟು. ಅದೇ ರೀತಿ ಎ ಟು ಅಂತಂದ್ರೆ ನಾಲ್ಕು, ಬಿ ಟು ಅಂತಂತಂದ್ರೆ ಆರು, ಸಿ ಟು ಅಂತಂದ್ರೆ ಹತ್ತು. ಇದನ್ನು ಅನುಪಾತದಲ್ಲಿ ಬರೆದಾಗ A one by A two is equal to B one by B two is equal to C one by C two ರೂಪದಾಗ ಬರೆದಾಗ ಇಲ್ಲಿ ಎ ಒನ್ ಅಂತಂದ್ರೆ ಎರಡು, ಬಿ ಟು ಅಂತಂದ್ರೆ ನಾಲ್ಕು ಸಮನಾಗಿದೆ, ಬಿ ಒನ್ ಅಂತಂದ್ರೆ ಮೂರು, ಬಿ ಟು ಅಂತಂದ್ರೆ ಆರು, ಮೂರು ಭಾಗಿಸು ಆರು ಸಮನಾಗಿ ಸಿ ಒನ್ ಅಂತಂದ್ರೆ ಮೈನಸ್ ಎಂಟು, ಸಿ ಟು ಅಂತಂದ್ರೆ ಹತ್ತು, ಮೈನಸ್ ಎಂಟು ಭಾಗಿಸು ಹತ್ತು. ಇಲ್ಲಿ ಅಂಶ ಛೇದ ಒಂದೇ ಮಗ್ಯದಿಂದ ಭಾಗವಾದರೆ ಅಥವಾ ಕಡ್ತಾ ಹೋದರೆ ಕಡ್ತವನ್ನು ಹೊಡೆಯೋಣ. ಇದು ಎರಡರ ಮಧ್ಯದಲ್ಲಿ ಎರಡು ಒಂದರಿಂದ, ಎರಡರ ಮಧ್ಯದಲ್ಲಿ ಎರಡು ಎರಡರಿಂದ, ಇಲ್ಲಿ ಮೂರರ ಮಧ್ಯದಲ್ಲಿ ಮೂರು ಒಂದರಿಂದ, ಮೂರರ ಮಧ್ಯದಲ್ಲಿ ಮೂರು ಎರಡರಿಂದ, ಮೂರೆರಡು ಆರು. ಇಲ್ಲಿ ಇವು ಎರಡು ಒಂದೇ ಮಧ್ಯದಿಂದ ಭಾಗವಾಗುತ್ತದೆ. ಎರಡು ನಾಲ್ಕಲೆ ಎಂಟು, ಎರಡು ಐದಲೆ ಹತ್ತು. ಆದ್ದರಿಂದ ಇಲ್ಲಿ ಅಂಶದಲ್ಲಿ ಒಂದು ಛೇದದಲ್ಲಿ ಎರಡು ಸಮನಾಗಿದೆ ಸಮನಾಗಿದೆ ಅಂಶದಲ್ಲಿ ಒಂದು ಛೇದದಲ್ಲಿ ಎರಡು ಸಮದೆ ಅಂಶದಲ್ಲಿ ನಾಲ್ಕು, ಇಲ್ಲಿ ಮೈನಸ್ ಅದ ಮೈನಸ್ಸು ಛೇದದಲ್ಲಿ ಐದು. ಆದ್ದರಿಂದ ಇಲ್ಲಿ ನಾವು ಇವು ಎರಡು ಮೂರು ಅನುಪಾತಗಳನ್ನು ಹೋಲಿಕೆ ಮಾಡಿದಾಗ ಇದು ಅರ್ಧ ಸಮಾನ, ಇದು ಅರ್ಧ, ಇವು ಎರಡು ಸಮವಾರಿ. ಆದರೆ ಇದು ಮೂರನೇ ಅನುಪಾತ ಎಂಬುದು ಮೈನಸ್ ನಾಲ್ಕು ಭಾಗಿಸು ಐದು ಅದ. ಆದ್ದರಿಂದ ಈ ಎರಡಕ್ಕ ಇದು ಸಮ ಇಲ್ಲ. ಆದ್ದರಿಂದ ಈ ಸಮಾಂತರ ರೇಖೆಯನ್ನು ಉಂಟು ಮಾಡುವ ಸಮೀಕರಣ ಇದೇ ಬರ್ತದೆ, ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಪ್ಲಸ್ ಹತ್ತು ಸಮನಾಗಿದೆ ಸೊನ್ನೆ. A one by A two is equal to B one by B two is not equal to C one by C two. ಇದು ಮೂರನೇ ಎರಡನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಅದೇ ರೀತಿ ಮೂರನೇ ಉಪಪ್ರಶ್ನೆಯನ್ನು ಮಾಡೋಣ. ಮೂರನೇ ಉಪಪ್ರಶ್ನೆ ಐಕ್ಯಗೊಳ್ಳುವ ರೇಖೆಗಳು. ಐಕ್ಯಗೊಳ್ಳುವ ರೇಖೆಗಳು. ಒಂದನೇ ಸಮೀಕರಣ ಅಂತೂ ಅವರೇ ಕೊಟ್ಟಿಂದ ಮಕ್ಕಳೇ, ಅದೇ ಬರೋಣ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು ಸಮಾನ ಜೀರೋ. ಇದು ಒಂದನೇ ಸಮೀಕರಣ. ಇದಕ್ಕೆ ಅನುಗುಣವಾಗಿ ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡುವ ಸಮೀಕರಣವನ್ನು ಬರೆಯೋಣ. ಇದರ ಸಮೀಕರಣ ಅಂತಂದ್ರೆ ಆರು ಎಕ್ಸ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಒಂಬತ್ತು ವೈ ಮೈನಸ್ ಇಪ್ಪತ್ನಾಲ್ಕು ಸಮನಾಗಿದೆ ಜೀರೋ. ಇದು ಎರಡನೇ ಸಮೀಕರಣ. ಇದನ್ನು A one is equal to ಎರಡು comma B one is equal to ಮೂರು comma C one is equal to minus ಎಂಟು. ಇದು ಎಲ್ಲಿಂದ ಬರ್ದೀನಿ ಅಂತ ಇಲ್ಲಿಂದ ಬರ್ದೀನಿ ಮಕ್ಕಳೇ. ಎ ಒನ್ ಅಂತ ಅಂತಂದ್ರೆ ಇದು ಎರಡು, ಬಿ ಒನ್ ಅಂತಂದ್ರೆ ಮೂರು, ಸಿ ಒನ್ ಅಂತಂದ್ರೆ ಮೈನಸ್ ಎಂಟು. ಅದೇ ರೀತಿ A two is equal to ಆರು ಕಾಮ ಬಿ ಟು ಅಂತಂದ್ರೆ ಒಂಬತ್ತು ಕಾಮ ಸಿ ಟು ಅಂತಂದ್ರೆ ಮೈನಸ್ ಇಪ್ಪತ್ನಾಲ್ಕು. ಇದನ್ನು A one by A two is equal to B one by B two is equal to C one by C two ರೂಪದಲ್ಲಿ ಬರೆದಾಗ ಎ ಒನ್ ಅಂತಂದ್ರೆ ಎರಡು, ಎ ಟು ಅಂತಂದ್ರೆ ಆರು ಸಮನಾಗಿದೆ, ಬಿ ಒನ್ ಅಂತಂದ್ರೆ ಮೂರು, ಬಿ ಟು ಅಂತಂದ್ರೆ ಒಂಬತ್ತು ಸಮನಾಗಿ ಸಿ ಒನ್ ಅಂತಂದ್ರೆ ಮೈನಸ್ ಎಂಟು ಭಾಗಿಸು ಸಿ ಟು ಅಂತಂದ್ರೆ ಮೈನಸ್ ಇಪ್ಪತ್ನಾಲ್ಕು. ಇದು ಅಂಶ ಛೇದ, ಅಂಶ ಛೇದ ಒಂದೇ ಮಗ್ಗಿಯಿಂದ ಭಾಗವಾದರೆ ಭಾಗ ಮಾಡೋಣ. ಇದು ಒಂದೇ ಮಗ್ಗದಿಂದ ಭಾಗವಾಯ್ತು. ಎರಡು ಒಂದಲೇ ಎರಡು ಮೂರ್ಲೆ, ಇದನ್ನು ಒಂದೇ ಮಗ್ಗದಿಂದ ಭಾಗವಾಯ್ತು ಮಕ್ಕಳೇ. ಮೂರು ಒಂದ್ಲೆ ಮೂರು ಮೂರ್ಲೆ ಒಂಬತ್ತು. ಮತ್ತ ಇಲ್ಲಿ ಅಂಶ ಮತ್ತು ಛೇದದಲ್ಲಿ ಮೈನಸ್ ಮೈನಸ್ ಅದ, ಮೈನಸ್ ಮೈನಸ್ ಇದ್ರೆ ಕ್ಯಾನ್ಸಲ್ ಆಯ್ತವ. ಕ್ಯಾನ್ಸಲ್ ಆದ ಎಂಟು ಒಂದಲೇ ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಆದ್ದರಿಂದ ಇಲ್ಲಿ ಅಂಶದಲ್ಲಿ ಒಂದು ಛೇದದಲ್ಲಿ ಮೂರು ಸಮನಾಗಿದೆ. ಅಂಶದಲ್ಲಿ ಒಂದು ಛೇದದಲ್ಲಿ ಮೂರು ಸಮನಾಗಿದೆ. ಅಂಶದಲ್ಲಿ ಒಂದು ಛೇದದಲ್ಲಿ ಮೂರು. ಈ ಮೂರು ಅನುಪಾತಗಳು ಸಮ ಅವರಿ. ಆದ್ದರಿಂದ A one by A two is equal to B one by B two is equal to C one by C C two. ಆದ್ದರಿಂದ ಈ ಮೂರು ಅನುಪಾತಗಳನ್ನು ಸಮ ಇರುವುದರಿಂದ ಇದನ್ನು ಐಕ್ಯಗೊಳ್ಳುವ ರೇಖೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಇದು ಮೂರನೇ ಉಪ ಪ್ರಶ್ನೆಯನ್ನು ಮುಗಿತು ಮಕ್ಕಳೇ.